ಪದ್ಮಾ, ಪದ್ಮಾ, ಏನು ಮಾಡತ್ತೀವ? ನಾಷ್ಟ ಆಯ್ತಾನ? ಹ್ಞೂ, ಆಗೈತ್ರಿ ಅತ್ತಿರಿ, ನಾಷ್ಟ ಮಾಡಿಬಿಡ್ರಿ ನೀವು. ಅವ್ರಷ್ಟು ಮಾಡ್ಯಾರ್ರಿ, ನೀವೇ ಯಾಕೆ ಲೇಟ್ ಮಾಡಿದ್ರಿ ಇವತ್ತು? ಹ್ಞೂ, ಪೂಜೆ ಮಾಡ್ಕೊಳ್ದಾಗ ಒಂದಿಟ್ಟು ಲೇಟ್ ಆಯ್ತು, ಅದಕ್ಕೆ ಅಂಕಿತ ಮಾಡಿಲ್ಲನ? ಅತ್ತಿರಿ, ಅಂಕಿತ ನಾಷ್ಟ ಮಾಡಿದ್ರಿ, ಆಕಿ ಏನಾದ್ರೂ ಎದ್ದೇ ಇಲ್ರಿ. 9 ಆಯ್ತು ಟೈಮ್, ಇನ್ನೂ ಎದ್ದಿಲ್ಲ? ಇನ್ನೂ ಎದ್ದಿಲ್ರಿ ಅತ್ತಿರಿ. ಹೋಲ್ ಬಿಡು, ಮತ್ತೆ ಏನು ಮಾಡೋದು? ಮತ್ತೆ ಈಗ ಹೊಸ್ದಾಗೈತಿ, ಅವ್ರ ಮನ್ಯಾಗ ಮುಕ್ಕೊಂಡಿರ್ತಾವವು, ಮತ್ತೊಂದಿಟ್ಟು ರೂಢಿ ಆಗುತ್ತಾನ. ಮತ್ತೆ ನೀವು ಹಂಗೆ ಮಾಡ್ತಿದ್ರಲ್ಲ. ಹ್ಞೂ, ಹೊಸ್ದಾಗೈತ್ರಿ, ಮತ್ತು ಅದಕ್ಕೆ ಸಣ್ಣ ಸಸಿರಿ ಮಕ್ಕಳು ಬೇಡ್ರಿ. ಹ್ಞೂ ಆಯ್ತು, ನಾನು ನಾಷ್ಟ ಹಾಕೊಂಡು ಹೊರಗೆ ಹೋಗಿ ಕುಂದಿರ್ತೀನಿ. ಹ್ಞೂ ಆಯ್ತು ಹೇಳ್ರಿ. ಹ್ಞೂ, ಬರೀ ಏನು ಮಾಡಿದ್ರು ನಮ್ಮ ಅತ್ತಿ ಹೊಸ್ದಾಗೈತಲ್ಲ ಮತ್ತೆ ಮಾಡ್ತೈತಿ, ನೀವು ಹಂಗೆ ಮಾಡ್ತಿದ್ರಿ, ನೀವು ಹಂಗೆ ಮಾಡ್ತಿದ್ರಿ, ಬರೇ ಇದೊಂದು ಅಂತಾರೆ ನೋಡಿ, ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ. ಮಧ್ಯಾಹ್ನ ಅಡುಗೆ ಗಿಟ್ಟು ಹೀಗೆ ಬಡ ಬಡ ಪಲ್ಯ ಮಾಡಿ ತೆಗೆದ್ಬಿಡ್ತೀನಿ. ಹೆಸರಾ ಹೆಸರಾ? ಹಾಂ, ಏನಕ್ಕ ಹೇಳ, ನಾ ಇಲ್ಲಿ ಅರ್ಬಿ ಒಗ್ಯಾಕತ್ತೀನಿ ಅವ್ವ, ಹೇಳು ಏನು? ಆಯ್ತಾ, ಹೋಗಿ ಹೋಗಿ. ಏನಿಲ್ಲ. ಏನು ಪದ್ಮಕ್ಕ, ನಾವು ಏನು ಒಯ್ಯತ್ತಿದ್ದೆ ಏನು? ಇಲ್ಲ, ನಾ ಮಧ್ಯಾಹ್ನ ಅಡುಗೆ ಮಾಡಕತ್ತಿದ್ದೆ, ಮತ್ತೆ ಏನಾರ ಕಾಯಿ ಕುದಿಸಿಟ್ಟೇನು, ಮತ್ತೆ ನಾವೊಂದು ಕುದಿಸೋದು ನೀವೊಂದು ಕುದಿಸೋದು ಯಾಕತ್ತಂದು ಕೇಳಾಕ ಕರೆದ್ನ್ಯಾ. ಇಲ್ಲಕ್ಕ, ನಾ ಏನು ಕುದಿಸಿಟ್ಟಿಲ್ಲ, ಹೀಗೆ ಬ್ಯಾಳಿಗೂ ಕುದಿಸೋಬೇಕು ಸಾರಿಗೆ, ಮತ್ತು ಕಾಳು ಪಲ್ಯ ಏನು ಹೆಸರು ಕಾಳು ಮಾಡ್ತೀಯ ಏನು ಯಾವ್ದು ಮಾಡ್ತೀನಿ ನೋಡಿ, ಹುರುಳಿ ಕಾಳು ಮಾಡ್ತೀಯ. ಹ್ಞೂ, ನೀ ಅನ್ನ ಸಾರು ಮಾಡು, ನಾ ಅದು ಬಂದು ಚಪಾತಿ ರೊಟ್ಟಿ ಮಾಡ್ತೀನಿ. ಹ್ಞೂ ಹ್ಞೂ ಆಯ್ತಾ, ನಾ ಕುದಿಸ್ತೀನಿ, ಹಂಗಾದ್ರೆ ಕಾಳು ಕುದಿಸ್ತೀನಿ, ಬ್ಯಾಳಿಗೂ ಕುದಿಸ್ತೀನಿ. ಹ್ಞೂ ಆಯ್ತಾ, ನೀವು ಏನು ಒಗ್ಯತ್ತಿಲ್ಲ ಒಕ್ಕೊಂಬ. ಹ್ಞೂ ಆಯ್ತಾ. ಆಕೇನು ಅಂಕಿತ ಎದ್ದೇ ಇಲ್ಲನ? ಎದ್ದಿಲ್ಲ ನೋಡಿವ, ಅತ್ತಿಯಾರು ಕೇಳಿದ್ರು, ಇಲ್ಲ ಎದ್ದಿಲ್ಲ ಅನ್ನೋ ಕೈ ಹೊಸ್ದಾಗೈತಿ, ಅವ್ರ ಮನ್ಯಾಗ ಮಕ್ಕೊಂಡಿರ್ತೈತಿ, ಮತ್ತು ಹಂಗೆ ಮಕ್ಕಳು ಬಿಡು, ಮತ್ತು ರೂಢಿ ಆಗ್ಬೇಕಲ್ಲ, ನೀವು ಬಂದಾಗ ಹಂಗೆ ಮಾಡ್ತಿದ್ರಲ್ಲ ಅಂತ ಅಂದ್ ಹೋದ್ರೆ ನನಗೆ. ಹ್ಞೂ ಅಂತಾರ, ಅನ್ಲಾರ ಏನು ಮಾಡ್ತಾರ, ಹೊಸ್ದಾಗಿ ಸಸಿ ಅದ, ಕಡಿ ಸಸಿ ಮುದ್ದಿನ ಸಸಿ ಮತ್ತು ಅಂತಾರ, ಅನ್ಲಾರ ಏನು ಮಾಡ್ತಾರೆ. ಹೋಲ್ ಬಿಡು, ಈಗ ಹೊಸ್ದಾಗಿ ಮದುವೆ ಆಗೈತಿ, ನೋಡೋಣ, ಬರ್ಬರ್ ಹಿಂಗೆ ಮಾಡಿದ್ರೆ ನಾವು ಕೇಳಕ್ಕೆ ಬರ್ತೈತಿ, ಹೌದಿಲ್ಲಕ್ಕ? ಹ್ಞೂ ಹೋಲ್ ಬಿಡು, ಇನ್ನೂ ಸಣ್ಣಕ್ಕಿದಾಳ, ನಾವು ಸುಮ್ಮ ಹೋದ್ರಾಯ್ತು, ಏನು ಮಾಡೋದು, ಬರ್ಬರ್ ಹಿಂಗೆ ಮಾಡಿದ್ರೆ ನಾವು ಕರ್ದು ಕರ್ದು ಇಲ್ವಾ ನೀ ಇದು ಮಾಡು ಇದು ಮಾಡತ್ತ ಹೇಳಿದ್ರಾಯ್ತು, ಹೌದಿಲ್ಲ? ಹ್ಞೂ ಅಷ್ಟೇ ಮಾಡೋಣ. ಈ ಪನ್ ಪನ್ ಸುಮೀರು. ಏನು ಅಂಕಿತ, ಈಗ ಬೆಳಕಾಯ್ತು, ಈಗ ಎದ್ದೇನ? ಹಂಗೇನಿಲ್ಲಕ್ಕ, ನಮ್ಮ ಮನ್ಯಾಗ ಮತ್ತು ನಾ ಲೇಟಾಗಿ ಹೇಳ್ತಿದ್ನಲ್ಲ, ಈಗ ಸಡನ್ನಾಗಿ ಇಲ್ಲಿ ಬರೋಂಟ್ಲೆ ಮತ್ತು ನನಗೂ ಅಷ್ಟು ಇದಾಗಂಗಿಲ್ಲ, ಅದಕ್ಕೆ ಎಚ್ಚರ ಆಗಲಿಲ್ಲ. ಹ್ಞೂ ಹ್ಞೂ ಇರ್ಲಿ ತಗೋರವ. ಒಂದಿಷ್ಟು ಚಾ ಸಿಗ್ಬೋದನಕ್ಕ? ಒಂದಿಷ್ಟು ಯಾಕೆ ಯವ್ವ, ಬೇಕಾದಷ್ಟು ಸಿಗ್ತೈತೆ ನೋಡಿ, ತಗೋ ಮಾಡ್ಕೊಂಡು ಕುಡಿ. ಅದು ಅಕ್ಕ, ನನಗೆ ಚಾ ಮಾಡಕ್ಕೆ ಬರಲ್ಲ, ಒಂದಿಷ್ಟು ಮಾಡ್ಕೊಡ್ತೀರೇನು? ಚಾನು ಮಾಡಕ್ಕೆ ಬರಲ್ಲ ಅಂಕಿತ ನಿನಗೊಂದು? ಇಲ್ಲಕ್ಕ, ನಂಗೆ ಮಾಡಕ್ಕೆ ಬರಲ್ಲ, ನಮ್ಮ ಮಮ್ಮಿಯಾರು ಏನೂ ಹಚ್ಚಲಿಲ್ಲ ನನಗೆ, ಅವರೇ ಮಾಡ್ಕೊಡ್ತಿದ್ರು, ನಾ ಸುಮ್ ತಿನ್ನೋದು ಮತ್ತು ಕಾಲೇಜ್ಗೆ ಹೋಗೋದು ಓದ್ಕೋದು ಬರೋದು, ಬರೀ ಇದಾಯ್ತು, ನನ್ನ ಏನು ಮಾಡೇ ಇಲ್ಲ ಅಡುಗೆ ಮನ್ಯಾಗ. ಹ್ಞೂ ಇರ್ಲಿ ಬಿಡು, ಈಗಿನ ಹೊಸ್ದಾಗೈತಲ್ಲ, ಬರ್ಬಾರ್ದು ಕಲ್ಕೊಳಕತ್ತ ನೀನು, ನಾ ಕಲಿಸ್ಕೊಡ್ತೀನಿ. ಹಾಂ ಅಕ್ಕ, ಆಯ್ತಾ. ಈಗ ತಗೋ ಅಂಕಿತ. Thanks ಅಕ್ಕ. ಹ್ಞೂ ನೋಡ್ದೇನಕ್ಕ, ಒಂದು ಚಾ ಮಾಡ್ಕೊಳಕ್ ಬರಲ್ಲ ಅಂತ ಇಟ್ಟಿಟ್ಟು ಹುಡುಗರು ನೋಡಿ ಕಲಿತಾವತ್ತೆ ಯೂಟ್ಯೂಬ್ದಾಗ ಅದು ಇದು, ಈಗೇನ ಅದು ಎಂತೆಂಥವು ಕಲಿತಾವತ್ತ, ಈಗೀಗ ಒಂದು ಚಾ ಮಾಡಕ್ ಬರಲ್ಲ ಅಂದ್ರೆ ಬಾರಿ ಆಯ್ತು ಬಿಡು. ಹೋಗ್ಲಿ ಬಿಡ, ಎದಕ್ಕೆ ಇದು ಮಾಡ್ತಿ, ಮತ್ತೆ ಕಲ್ಕೊ ಅನ್ನೋಟ್ಲಿ ಹ್ಞೂ ಅಂದಾಳಲ್ಲ, ಮತ್ತೆ ಹೊಸ್ದಾಗೈತೆ ಏನು ಅನ್ನಕ್ಕೆ ಬರಲ್ಲ ಬಿಡಕ್ಕೆ ಬರಲ್ಲ, ಹೋಲ್ ಬಿಡು. ಹ್ಞೂ ಆಯ್ತು ಅಕ್ಕ, ನಾ ಅರ್ಬಿ ಹೋಗ್ಯಾಕೆ ಹೋಗ್ತೀನ, ಮತ್ತೆ ಲೇಟಾಗೆ ಸುಮ್ಮನೆ ಬಿಸಿಲು ಬತ್ತ ನನಗೂ ಆಗೋದಿಲ್ಲ ಅದಕ್ಕೆ. ಆಯ್ತಾ, ಹೋಗೋಗ್ನಿ. ಅಂಕಿತಾ ಟೀ ತೊಗೊಂಬಂದು ತನ್ನ ರೂಮ್ದಾಗ ಏನೋ ಟೀ ಹಿಡ್ಕೊಂಡು ಏನೋ ಯೋಚನೆ ಮಾಡ್ಕೋತ ಕುಂತಿರ್ತಾಳೆ, ಏನು ಅಂತ ನೋಡೋಣ. ನನ್ನ ಫೋನು ಕಸ್ಕೊಂಡ್ಲು ನಮ್ಮ ಮಮ್ಮಿ ನಮ್ಮ ಅತ್ತಿ, ಈ ಒಂದು ಫೋನು ಇಲ್ಲ, ಏನು ಮಾಡೋದು? ಅಲ್ಲ, ಏನು ಹೆಂಗೆ ಮಾಡೋದು? ಇವ ಅದಾನಲ್ಲ ಸೂರಜ್, ಒಂದಿಟ್ಟು ಹಂಗೆ ಹಿಂಗೆ ಮಸ್ಕ ಮಾಡಿ ಅವ್ನ ಕಡೆಯಿಂದ ಫೋನ್ ಇಸ್ಕೋಬೇಕು ಅಂತ.
ಅಂಕಿತಾ, ಅಂಕಿತಾ.
ಹ್ಞೂ, ಏನು ಹೇಳಿ?
ಯಾಕ ಬೇಜಾರು ಮಾಡ್ಕೊಂಡು ಕೂತಿಯಲ್ಲ? ಇನ್ನ ನಿಮ್ಮ ಮಮ್ಮಿ ನೆನಪಾಗಕತ್ತಾರನ? ನಿಮ್ಮ ಮನಿ, ನಿಮ್ಮ ಮಮ್ಮಿ? ಯಾಕೆ ಈ ಮನೆ ಅಡ್ಜಸ್ಟ್ ಆಗತ್ತೈತೆ ಇಲ್ಲ ನಿನಗೆ?
ಮನೆ ಅಷ್ಟೇ ಅಲ್ಲ, ಈ ಮನೆ ಆಯಿತು, ಈ ಮನೆ ಒಳಗಿರೋ ಜನ ಯಾರೂ ನನಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ನಾನು ಅವ್ರಿಗೆ ಆಗೋದು ಇಲ್ಲ. ಏ, ಹಾಗೇನಿಲ್ರಿ. ಈಗ ಮತ್ತಿನ್ನ ನಾ ಎಲ್ಲೂ ನಮ್ಮ ಮಮ್ಮಿನ ಬಿಟ್ಟು ನಾ ಯಾವತ್ತೂ ನಮ್ಮ ಮನೆ ಬಿಟ್ಟು ನಾ ಯಾವತ್ತೂ ದೂರ ಇಲ್ಲಲ್ಲ, ಹಾಗಾಗಿ ನನಗೆ ಸ್ವಲ್ಪ ಬೇಜಾರಾಗಕತ್ತೈತಿ. ಅದಕ್ಕೆ ಮತ್ತು ನನ್ನ ಫೋನು ಇಲ್ಲ. ನನ್ನ ಫೋನ್
ಹ್ಞೂ, ಹೌದಾ? ಹೊಸ್ದಾಗಿ ಬಂದಾಗ ಹಾಗೆ ಆಗ್ತೈತಾಳೆ ತಗೋ, ಏನಾಗಲ್ಲ, ಬರ್ಬರ್ತ ರೂಢಿ ಆಗ್ತೈತಿ. ಫೋನ್ ಯಾಕಿಲ್ಲ? ಫೋನ್ ಇಲ್ಲ ನಿಂದು?
ಇಲ್ರಿ, ಫೋನ್ ನಂದು ಮದ್ವೆ ಹಿಂದಿನ ದಿನನೇ ಕೈಯಾಗಿನ ಜಾರಿ ಅದು ಬಿದ್ದುಬಿಡ್ತ್ರಿ, ಎಲ್ಲ ಹಾಳಾಗ್ಬಿಟ್ಟೈತಿ. ಈಗ ನನಗೆ ಫೋನೇ ಇಲ್ಲ.
ಹೌದಾ? ಹಂಗಾದ್ರೆ ಒಂದು ಫೋನ್ ಹೊಸದ ಕೊಡಿಸ್ತೀನಿ ತಗೋ ನೀನು. ನೀ ಏನು ಚಿಂತೆ ಮಾಡಬೇಡ, ನಿಮ್ಮ ಮಮ್ಮಿ ಜೊತೆ ಎಷ್ಟು ಬೇಕಾದಂಗೆ ಮಾತಾಡು, ಒಂದು ಫೋನ್ ಕೊಡಿಸ್ತೀನಿ ತಗೋ.
ಹ್ಞೂ, thanks ರೀ.
ಅಂಕಿತಾ, ತಗೋ, ಇದು ದುಡ್ಡು ತಗೋ, ನಿನಗೇನ್ರ ಬೇಕಾದ್ರೆ ತಗೋ, ಎಮರ್ಜೆನ್ಸಿಗೆ ಎದಕ್ಕಾರ ಇಟ್ಕೋ.
ಬ್ಯಾಡ್ರಿ, ನಂಗೆ ದುಡ್ಡೇನು ಬೇಡ.
ಇಲ್ಲ ತಗೋ, ಎದಕ್ಕಾರ ಬರ್ತಾವ ಎಮರ್ಜೆನ್ಸಿಗೆ ತಗೋ. ಅಂಕಿತಾ, ನಾ ಅಂದ್ರೆ ನಿನ್ಗೆ ಇಷ್ಟ ಇಲ್ಲ?
ಹಾಂ, ಇಷ್ಟನೇ. ಯಾಕಂತ ಹೇಳತ್ತೀರಿ? ಒಂಚೂರು ಇಷ್ಟ ಇಲ್ಲ ನನಗೆ.
ಇಲ್ಲ, ಹಂಗೆ ಸುಮ್ಮನೆ ಕೇಳಿದೆ. ನನಗೆ ನೀ ಅಂದ್ರೆ ಭಾಳ ಇಷ್ಟ. ನೀನು ಫಸ್ಟ್ ಟೈಮ್ ನಾ ಯಾವಾಗ ನೋಡಿದ್ನಲ್ಲ ನಿಮ್ಮ ಮನೆಗೆ ನೋಡಕ್ಕೆ ಬಂದಾಗ, ನನಗೆ ಅವಾಗೇನೆ ಇಷ್ಟ ಆಗ್ಬಿಟ್ಟು. ಅದಕ್ಕೆ ನೀ ಹೊಸ್ದಾಗದಿ, ನಿನಗೆ ಮನೆ ಮಂದಿ ಮನೆಗೆ ಅಡ್ಜಸ್ಟ್ ಆಗಿ ಸ್ವಲ್ಪ ಟೈಮ್ ತೊಗೋತೈತಿ, ಹೆದರ್ಕೋಬೇಡ. ನಿನಗೆ ಏನೇ ಬೇಕಾದರೂ ನಾನು ಕೇಳು, ನಿನಗೆ ಏನು ಹೆಲ್ಪ್ ಬೇಕಾದರೂ, ಏನು ಸಜೆಷನ್ ಬೇಕಾದರೂ. ಇಲ್ಲ ನಾ ಹಿಂಗೆ ಹೋಗೋದೈತಿ, ನಿಮ್ಮ ಮಮ್ಮಿ ನೆನಪಾದ್ರೆ ಹೇಳ, ನಾ ಕರ್ಕೊಂಡು ಹೋಗ್ತೀನಿ ನಿನಗೆ.
ಹ್ಞೂ ಹ್ಞೂ ಹೌದನ್ರಿ. ಹ್ಞೂ ಹ್ಞೂ ನನ್ನ ಕೈ ಯಾಕೆ ಹಿಡ್ದಿರಿ? ಬಿಡ್ರಿ. ಛೀ, ಏನೇನಾದ್ರು ಮಾಡ್ತಾನೆ.
ಯಾಕೆ ಅಂಕಿತಾ, ನಿನಗೆ ಇಷ್ಟ ಆಗಲಿಲ್ಲ? ನನಗೆ ಸಿಟ್ಟು ಬಂತಾ?
ಹೌದು, ನನಗೆ ಇಷ್ಟ ಆಗಲಿಲ್ಲ ನನಗೆ.
ಸಾರಿ ಸಾರಿ ಅಂಕಿತಾ, ನಾ ಹಿಂಗೆ ಏನು ಇನ್ನೊಂದು ಸತಿ ನಾ ಹಿಂಗೆ ಮಾಡೋದಿಲ್ಲ, ಆಯಿತಾ?
ಹ್ಞೂ, ಆಯಿತು. ಮತ್ತು ನೀವು ಕೆಲ್ಸಕ್ಕೆ ಹೋಗಲ್ಲೇನ್ರಿ? ಮತ್ತು ನಿಮ್ಮ ಡ್ಯೂಟಿ?
ಇಲ್ಲ, ನನ್ನ ಡ್ಯೂಟಿ ಮತ್ತು ನಾ ಮದ್ವೆ ಸಲುವಾಗಿ ಒಂದು 20 ದಿನ ರಜೆ ಹಾಕಿದ್ನಲ್ಲ, ಹಾಗಾಗಿ ಇನ್ನೂ ಒಂದು ವಾರ ಸೂಟಿನೇ ಐತೆ ನಂದು ಅದಕ್ಕೆ.
ಹೋ ಹೋ, ಹೌದಾ? ಓಕೆ. ಇಲ್ಲಿ ಸೂರಜ್ ಒಳ್ಳೆ ಮನುಷ್ಯನೇ ಇರ್ತಾನೆ, ಒಳ್ಳೆ ಗುಣದವ ಇರ್ತಾನೆ. ಆ ಹೆಂಡತಿನ ತುಂಬ ಪ್ರೀತಿಸಬೇಕು, ಚೆಂದಾಗಿ ನೋಡ್ಕೋಬೇಕು ಅನ್ನೋ ಮನಸ್ಥಿತಿ ಅವನಲ್ಲಿ ಭಾಳ ಇರ್ತೈತಿ. ಆದ್ರೆ ಅಂಕಿತಾನೇ ಯಾಕೋ ಒಂಥರ ಸಿಡಿಮಿಡಿ ಮಾಡ್ತಿರ್ತಾಳ, ಅವ್ನ ಕಂಡ್ರೆ ಸೇರ್ತಿರಲ್ಲ. ಅಷ್ಟು ಒಳ್ಳೆ ಮನುಷ್ಯ ಆಕಿಗೆ ಸಿಗ್ಬೇಕಂದ್ರೆ ಆಕಿ ಪುಣ್ಯನೇ ಮಾಡಿರ್ತಾಳೆ. ಆದರೂ ಆ ಒಂಥರ ಏನೋ ಮಳ್ಳ ವಯಸ್ಸು ಅಂತಾರಲ್ಲ, ಅದಕ್ಕೆ ಆಕಿ ಇನ್ನೂ ರಾಹುಲ್ ಕಡೆನೇ ಮನಸ್ಸು ಎಳಿತಿರ್ತೈತಿ. ಆದರೆ ಇಷ್ಟು ಯಾಕೆ ಅವನ ಬಗ್ಗೆ ಎಷ್ಟೇ ಹೇಳಿದ್ರು, ಯಾರೇ ಏನೇ ಹೇಳಿದ್ರು ನಂಬ್ತಾ ಇರಲ್ಲ. ಹಾಗಾಗಿ ಈಗ ಸೂರಜ್ ಇಷ್ಟು ಒಳ್ಳೆಯವನಿದ್ರು ಆಕಿಗೆ ಅರ್ಥನೇ ಆಗ್ತಾ ಇರಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಅವಳು ರಾಹುಲ್ನ ಮರೆತು ಸೂರಜ್ಗೆ ಹತ್ರ ಆಗ್ತಾಳ. ಏನು ಎತ್ತ ಅಂತ ನೋಡೋಣ. ಹತ್ರ ಆದರೂ ಮತ್ತೆ ಮುಂದೆ ಅವಳ ಮನಸ್ಸು ಮೊದಲೇ ಚಂಚಲ, ಏನಾಗುತ್ತೆ ಏನು ಅಂತ ನೋಡ್ತಾ ಹೋಗೋಣ. ಯಾಕೆ ವಯಸ್ಸದ ಆರಾಮದ್ಯಾ? ಈ ಕಡೆ ಹೊಂಟಿಯಲ್ಲ?
ಐ ಸುಮಕ್ಕ, ಆರಾಮದಿ ನೋಡ್ವಾ, ನೀವು ಆರಾಮದಿಯಾ? ಇಲ್ಲ, ಇಲ್ಲೇ ಕೈಪಲ್ಯಕ್ಕೆ ಹೋಗಿದ್ದೆ, ಹಂಗ ತೊಗೊಂಬಂದು ಮನೆಗೆ ಹೊಂಟಿ ನೋಡು. ಹೌದನ? ನಾನು ಹೋಗ್ಬೇಕವ, ನನಗೂ ಆಗ್ಲೇ ಇಲ್ಲ, ಈಗ ಹೊಕ್ಕಿ ನೋಡು, ಈ ಸದ್ದು ಹೊಕ್ಕಿನಿ. ಮಗಳು ಹೆಂಗೆ ಆರಾಮದಾಳತ್ತ? ಹ್ಞೂ ಆರಾಮದಾಳತ್ತಕ್ಕ. ಹ್ಞೂ ಆರಾಮದಾಳ. ಒಂದಿಟ್ಟು ಕಡೆ ಜಪ್ಪು ಇಟ್ಟಾಳ, ಮತ್ತು ಈಗಿನ ಇದು ಐತಲ್ಲ, ಅದಕ್ಕೆ ಏನ ಸಾಣದೈತಿ ಅದಕ್ಕೆ. ಅಯ್ಯ, ಮತ್ತೆ ಎಟ್ಟೆ ಅಲ್ಲಿ ಸಾಣದೈತಿನ, ಮತ್ತು ಜಲ್ದಿ ಮದ್ವೆ ಮಾಡಿಕೊಟ್ಟಿ, ಮತ್ತು ಹಂಗೆ ಆಗುದೇ ಅದು. ಯಾಕೆ ಜಲ್ದಿ ಮದ್ವೆ ಮಾಡಿಕೊಟ್ಟಿಲ್ಲ? ಮತ್ತಿನ್ನ ಕಲಿತೈತಿ, ಮತ್ತು ಆಫೀಸಾಗ ಕೆಲಸ ಮಾಡಕ್ಕೆ ಮಾಡ್ತೀವಿ ಮಾಡಿಸ್ತೀನಿ ಈ ಕಡೆ ಹಂಗೆ ಹಿಂಗೆ ಅಂತಿದ್ರು ಗಂಡ ಐತಿ ಅಂದಿದ್ನವ ಅಕ್ಕ ಅಂದಿದ್ದೆ. ಮತ್ತು ಇವರು ಇದ್ರೆ ಹೆಂಗಾರ ಆಕಿತ್ತು? ಈಗ ನಾನೇ ಅದೇ ಒಂದು 4 ಎಕರೆ ಹೊಲದ ಮೇಲೆ ದುಡ್ಕೊಂಡು ತಿನ್ನಾಕತ್ತೀನಿ. ಮತ್ತು ನನಗೆ ಎಟ್ಟು ಅಲ್ಲಿ ಅಟ್ಟು ಕಲ್ಸೋದಾಕೈತವ. ಮತ್ತು ಚಲೋ ಬಂದಿತ್ತ ಮನ್ತನ, ಅದಕ್ಕೆ ಮತ್ತೆ ಕೊಟ್ಟು ಇದು ಮಾಡಿದ್ರೆ ಆಯ್ತಂತ ಇದು ಮಾಡಿ ಇಟ್ಕೊಂಡು ನೆಳಾಡೋಕಿನ ಕೊಟ್ಟು ನೆಳಾಡಿದ್ರೆ ಬೇಷಲ್ಲೇನಕ್ಕ. ಮತ್ತು ಚಲೋ ಮನೆ ಐತಿ, ಹುಡುಗನು ಪೊಲೀಸ್ ಅದಾನ, ಚಲೋ ಮನೆ ಸೇರ್ತಾಳ ತಂದು. ಮತ್ತು ನಂದರ ಏನು ಭಾಳ ಕೊಟ್ಟು ತಗೊಳ್ಳೋದು ಏನು ಇದು ಐತೆ ಇಲ್ಲ, ಅದ್ರ ಸಲುವಾಗಿ ಕೊಟ್ಬಿಟ್ಟೆ. ಹೋಲ್ ಬಿಡು. ಮತ್ತೆ ಏಟ್ ಏಟ್ ಕಲಿತ್ರೆ ಏನು ಒಂದಿಲ್ಲ ಒಂದಿನ ಮದುವೆ ಮಾಡ್ಕೊಂಡು ಹೋಗಬೇಕಾ ಹೆಣ್ಮಕ್ಳು? ಮತ್ತೆ ಏನು ಮಾಡೋದು ಬಿಡು, ಏನು ಮಾಡೋಕ್ಕಾಗಲ್ಲ. ಚಲೋ ಆಯ್ತು ಬಿಡು ಕೊಟ್ಟಿದ್ದು. ಮತ್ತೇನು ಬಂದಿದ್ಲಲ್ವ ಅಂಕಿತಾ, ಹಳೆಯ ಮಗಳು ಬಂದಿದ್ರು? ಇಲ್ಲ ಕೈನ ಬಂದಿಲ್ಲ, ಈಗ ನಾಡ್ದ ಬರ್ತೀನಿ ಅಂತ ಹೇಳ್ಯಾರ. ಆಕಿನ್ನೂ ಜೀವನ ಅನ್ಸತ್ತೈತ, ಕರ್ಕೊಂಡ್ ಬರ್ತೀನಿ ರೀ ಅತ್ತಿಯರ ತಂದು ಸೂರಜ್ ಫೋನ್ ಹಚ್ಚಿದ್ವ ನನ್ನ ಹಳೆ, ಅದಕ್ಕೆ ನಾಡ್ದ ಬರ್ತಾರತ್ತ. ಹೌದನ, ಬೇಷ್ ಆಯ್ತು ತಗೋ. ಹಬ್ಬಕ್ಕೆ ಬರ್ತಿರ್ಬೇಕಲ್ಲ ಮಗಳು? ಬರ್ತಾಳಕ್ಕ, ನಾವು ಫೋನ್ ಹಚ್ಚಿ ಕಳಿಸ್ರತ್ ಹೇಳೇವಿ, ಬರ್ತಾ ಹಬ್ಬಕ್ಕೆ. ಆಯ್ತವ, ಚಲೋ ಆಯ್ತು. ಗೊತ್ತಾಕೈತಿವ, ನಾನು ಒಂದಿಟ್ಟು ಕಾಯಿಪಲ್ಲೆ ತೊಗೊಂಬರ್ತೀನಿ ಬಿಸಿಲು ಅನ್ನೋದ್ರಾಗೆ ಬರ್ತೀನಿ. ಹ್ಞೂ ಆಯ್ತಕ್ಕ, ಹೋಗ್ಬಾ. ಯಶೋದ ಇನ್ನು ಮನೆ ದಾರಿ ಇಟ್ಕೊಂಡು ಹೋಗ್ತಿರ್ತಾಳ. ಅಷ್ಟರಲ್ಲಿ ನಾದ್ನಿ ಆರ್ತಿ ಬಂದು ಕರಿತಿರ್ತಾಳ. ವೈನಿ ವೈನಿ, ಕರಿಯಾಕತ್ತೀನಿ ವೈನಿ, ಕೇಳಿಸೋದಿಲ್ಲನ? ಇಲ್ವಾ, ನಾನು ಹಂಗೆ ಕೇಳಿಸ್ಲಿಲ್ಲ, ನಾನು ಹಂಗೆ ಹೊಂಟಿದ್ದೆ. ನಾನು ಮನೆಗೆ ಹೋಗಿದ್ದೆ, ಮತ್ತು ನೀ ಕಾಯಿಪಲ್ಲೆ ಹೋಗಿ ಅಂತ ಅಂದ್ಲ ನಿಮ್ಮ ಅವ್ವಾರ, ಅದಕ್ಕೆ ಮತ್ತೆ ಇಲ್ಲೇ ಬಂದೆ ನಾನು. ಹೌದಾ, ನಾ ಅಲ್ಲೇ ಕುಂದಿರ್ಬೇಕಿಲ್ಲ ಮನ್ಯಾಗ, ನಾನೇ ಬರ್ತಿದ್ದೆ. ಮತ್ತು ನಿಮ್ಮ ಅವ್ವಾರ ಇದ್ರಲ್ಲ, ಅದಕ್ಕೆ ಇಲ್ಲೇ ಆಯ್ತು ತಂದು ಬಂದೆ. ಮತ್ತೀಗ ಇಕ್ಕಿ ಹಂಗದ ಅಂಕಿತಾ, ಮತ್ತೇನು ತಂದು ಹಳಿ ಚಳಿ ಏನು ಹಿಡ್ದಿಲ್ಲತ್ತಲ್ಲ? ಏನು ಹಂಗೇನು ಇದ್ದಂಗಿಲ್ಲವ, ನನಗೂ ಪಕ್ಕ ಏನೂ ಗೊತ್ತಿಲ್ಲ. ಮತ್ತು ಫೋನೇ ಇಲ್ಲಲ್ಲ, ಫೋನ್ ಇಲ್ಲ ಹಂಗೆ ಹಿಂಗೆ ತಂದ ಆತು ಗಂಡನ ಮುಂದೆ ಕೊಡಿಸ್ತೀನಿ ತಂದಾನತ್. ಸುಮ್ಮ ಆಕಿಗೆ ಫೋನ್ ಇಲ್ಲಾರ್ದೆ ಚಲೋ ಈಗ ಒಂದು ಸ್ವಲ್ಪ ದಿನ ಅಂತಿನ. ಮತ್ತು ಅವ್ರ ಮುಂದೆ ಹೇಳಕ್ ಹೋಗಲ್ಲ, ಬ್ಯಾಡ್ರಿ ಕೊಡಿಸ್ಬೇಡ, ಮಗಳಿಗೆ ಫೋನ್ ಕೊಡಿಸ್ತೀನಿ ಬ್ಯಾಡ ತರಲ್ಲ ಅಂತ ಅನಿಸ್ತೈತೆ ಅವ್ರಿಗೆ. ಅದ್ರ ಸಲ ನಾನು ಸುಮ್ ಕೂತೀನೋ ಏನೋ ಅನ್ನಕ್ಕೂ ಬರಲ್ತು ಬಿಡಕ್ಕೂ ಬರಲ್ತು, ಇದು ಮತ್ತೆ ತನ್ನ ಚಾಳಿ ಬಿಡೋದಿಲ್ಲ ಇದು. ಅದಕ್ಕೆ ನನಗೇನು ಫೋನ್ ಇಲ್ಲಾರ್ದೆ ಚಲೋ ಅನಿಸ್ತೈತೆ ನನಗರಿ. ಹೌದಾ? ಮತ್ತೆ ಏನು ಹೇಳಕ್ಕೂ ಬರಲ್ಲ ಬಿಡಕ್ಕೂ ಬರಲ್ಲ ಅವ್ರಿಗೆ. ನೋಡೋಣ ತಗೋ ಏನಾಗ್ತೈತೆ ಮುಂದಿಂದ. ಯಾಕೆ ಚಿಂತೆ ಮಾಡ್ತಿ, ಹೋಗೋಣ ಬಾ ಮನೆಗೆ. ಬಾ ವೈನಿ ಬಾ. ಹ್ಞೂ ಬಂದೆ ಬಂದೆ.